ಮನೆ ಲಾಕ್ ಆಗಿದ್ದರಿಂದಲೇ ಮಹಾಪ್ರಮಾದ. ಬೆಂಕಿ ಕಾಣಿಸಿಕೊಂಡ ಬಳಿಕ ಹೊರಬರಲಾಗದೆ ಸಂಕಷ್ಟ ಎದುರಿಸುವಂತಹ ಪರಿಸ್ಥಿತಿ ಬಂದಿದೆ. ಮದನ್ ಕುಟುಂಬವೇ ಅಗ್ನಿ ಅವಘಡದಲ್ಲಿ ದುರ್ಮರಣಕ್ಕೀಡಾಗಿರೋದು. Nagarathpete ಅಗ್ನಿ ದುರಂತ ಸ್ಥಳಕ್ಕೆ ಜಮೀರ್ ಭೇಟಿಯನ್ನ ನೀಡಿದ್ದಾರೆ. ಈ ಪ್ರದೇಶದಲ್ಲಿ ಕೆಲ ಸುರಕ್ಷತಾ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಅಧಿಕಾರಿಗಳೊಟ್ಟಿಗೆ ಚರ್ಚಿಸ್ತೇನೆ ಅಂತ ಜಮೀರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮೃತರ ಕುಟುಂಬಕ್ಕೆ ಜಮೀರ್ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸುರಕ್ಷತಾ ಕ್ರಮಗಳನ್ನ ಈ ಪ್ರದೇಶದಲ್ಲಿ ಕೈಗೊಳ್ಳಬೇಕಾಗಿದೆ, ಇದರ ಬಗ್ಗೆ ನಾವು ಕ್ರಮ ತಗೋತೀವಿ ಅಂತ ಅವ್ರು ಹೇಳಿದ್ರು. ಜೊತೆಗೆ ಮನೆ ಲಾಕ್ ಮಾಡಿದ್ದೆ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. ಬೆಂಕಿ ಕಾಣಿಸ್ಕೊಂಡ ಮೇಲೆ ಆಚೆ ಬರಬೇಕು ಅಂತಂದ್ರೆ ಆಗ್ಲಿಲ್ಲ. ಕಾರಣ ಮನೆ ಲಾಕ್ ಆಗಿತ್ತು, ಬೀಗ ಹಾಕಿದ್ರು.
ಏನಕ್ಕಂದ್ರೆ ಅವ್ರು ಆಚೆ ಬರಕ್ ಸಾಧ್ಯ ಆಗ್ತಾ ಇಲ್ಲ, ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ರು ಯಾರು ಮದನ್ ಅವರು. ಆ ಹಿನ್ನೆಲೆಯಲ್ಲಿ ಇದುವರೆಗೂ ಸಿಗಲ್ಲ. ಈಗ ಸದ್ಯಕ್ಕೆ ಕಂಟ್ರೋಲ್ ಆಗಿ ಕಂಟ್ರೋಲ್ ಇದೆ, ಮೇಲೆ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲಾ ರೂಮಲ್ಲಿ ಹೋಗಕ್ ಸಾಧ್ಯ ಇದೆ ಆಗ್ತದೆ ಅಂತ ಹೇಳ್ತಾರೆ. ನೋಡುವ, ಘಟನೆ ಆಗ್ಬಾರ್ದಾಗಿತ್ತು, ಘಟನೆ ಆಗಿದೆ. ಆ ಸರ್ಕಾರ ವತಿಯಿಂದ ಅದೇನ್ ಪರಿಹಾರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿ ಏನೋ ಬೆಳಗ್ಗೆ ಘೋಷಣೆ ಮಾಡಿದಾರಲ್ಲೋ ಗೊತ್ತಿಲ್ಲ, ಅದಂತೂ ಸರ್ಕಾರ ವತಿಯಿಂದ ಕೊಡ್ತಾರೆ. ಆ ಕುಟುಂಬಕ್ಕೆ ಯಾರು ಮದನ್ ಕುಟುಂಬ ಬಹಳ ಬಡತನ ಅಂತ ಇಲ್ಲಿ ಲೋಕಲ್ ಅವ್ರು ಹೇಳ್ತಾ ಇದ್ರು. ಅವರು ಮತ್ತೆ ಸುರೇಶು ಅಷ್ಟೇ, ಅವನು ಬಹಳ ಬಡತನ ಅಂತ. ಆ ತರ ನೋಡ್ಬಿಟ್ಟು ನನ್ನ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಐದೈದು ಲಕ್ಷ ಕೊಡ್ಬೇಕಂತ ನಾನು ತೀರ್ಮಾನ ಮಾಡಿದೆ. ಏನಕ್ಕಂದ್ರೆ ಅವ್ರು
ಮನೆ ಲಾಕ್ ಆಗಿದ್ದರಿಂದಲೇ ಮಹಾಪ್ರಮಾದ. ಬೆಂಕಿ ಕಾಣಿಸಿಕೊಂಡ ಬಳಿಕ ಹೊರಬರಲಾಗದೆ ಸಂಕಷ್ಟ ಎದುರಿಸುವಂತಹ ಪರಿಸ್ಥಿತಿ ಬಂದಿದೆ. ಮದನ್ ಕುಟುಂಬವೇ ಅಗ್ನಿ ಅವಘಡದಲ್ಲಿ ದುರ್ಮರಣಕ್ಕೀಡಾಗಿರೋದು. Nagarathpete ಅಗ್ನಿ ದುರಂತ ಸ್ಥಳಕ್ಕೆ ಜಮೀರ್ ಭೇಟಿಯನ್ನ ನೀಡಿದ್ದಾರೆ. ಈ ಪ್ರದೇಶದಲ್ಲಿ ಕೆಲ ಸುರಕ್ಷತಾ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಅಧಿಕಾರಿಗಳೊಟ್ಟಿಗೆ ಚರ್ಚಿಸ್ತೇನೆ ಅಂತ ಜಮೀರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮೃತರ ಕುಟುಂಬಕ್ಕೆ ಜಮೀರ್ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸುರಕ್ಷತಾ ಕ್ರಮಗಳನ್ನ ಈ ಪ್ರದೇಶದಲ್ಲಿ ಕೈಗೊಳ್ಳಬೇಕಾಗಿದೆ, ಇದರ ಬಗ್ಗೆ ನಾವು ಕ್ರಮ ತಗೋತೀವಿ ಅಂತ ಅವ್ರು ಹೇಳಿದ್ರು. ಜೊತೆಗೆ ಮನೆ ಲಾಕ್ ಮಾಡಿದ್ದೆ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. ಬೆಂಕಿ ಕಾಣಿಸ್ಕೊಂಡ ಮೇಲೆ ಆಚೆ ಬರಬೇಕು ಅಂತಂದ್ರೆ ಆಗ್ಲಿಲ್ಲ. ಕಾರಣ ಮನೆ ಲಾಕ್ ಆಗಿತ್ತು, ಬೀಗ ಹಾಕಿದ್ರು.
ಏನಕ್ಕಂದ್ರೆ ಅವ್ರು ಆಚೆ ಬರಕ್ ಸಾಧ್ಯ ಆಗ್ತಾ ಇಲ್ಲ, ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ರು ಯಾರು ಮದನ್ ಅವರು. ಆ ಹಿನ್ನೆಲೆಯಲ್ಲಿ ಇದುವರೆಗೂ ಸಿಗಲ್ಲ. ಈಗ ಸದ್ಯಕ್ಕೆ ಕಂಟ್ರೋಲ್ ಆಗಿ ಕಂಟ್ರೋಲ್ ಇದೆ, ಮೇಲೆ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲಾ ರೂಮಲ್ಲಿ ಹೋಗಕ್ ಸಾಧ್ಯ ಇದೆ ಆಗ್ತದೆ ಅಂತ ಹೇಳ್ತಾರೆ. ನೋಡುವ, ಘಟನೆ ಆಗ್ಬಾರ್ದಾಗಿತ್ತು, ಘಟನೆ ಆಗಿದೆ. ಆ ಸರ್ಕಾರ ವತಿಯಿಂದ ಅದೇನ್ ಪರಿಹಾರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿ ಏನೋ ಬೆಳಗ್ಗೆ ಘೋಷಣೆ ಮಾಡಿದಾರಲ್ಲೋ ಗೊತ್ತಿಲ್ಲ, ಅದಂತೂ ಸರ್ಕಾರ ವತಿಯಿಂದ ಕೊಡ್ತಾರೆ. ಆ ಕುಟುಂಬಕ್ಕೆ ಯಾರು ಮದನ್ ಕುಟುಂಬ ಬಹಳ ಬಡತನ ಅಂತ ಇಲ್ಲಿ ಲೋಕಲ್ ಅವ್ರು ಹೇಳ್ತಾ ಇದ್ರು. ಅವರು ಮತ್ತೆ ಸುರೇಶು ಅಷ್ಟೇ, ಅವನು ಬಹಳ ಬಡತನ ಅಂತ. ಆ ತರ ನೋಡ್ಬಿಟ್ಟು ನನ್ನ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಐದೈದು ಲಕ್ಷ ಕೊಡ್ಬೇಕಂತ ನಾನು ತೀರ್ಮಾನ ಮಾಡಿದೆ. ಏನಕ್ಕಂದ್ರೆ ಅವ್ರು
ಮನೆ ಲಾಕ್ ಆಗಿದ್ದರಿಂದಲೇ ಮಹಾ ಪ್ರಮಾದ. ಬೆಂಕಿ ಕಾಣಿಸಿಕೊಂಡ ಬಳಿಕ ಹೊರಬರಲಾಗದೆ ಸಂಕಷ್ಟ ಎದುರಿಸುವಂತಹ ಪರಿಸ್ಥಿತಿ ಬಂದಿದೆ. ಮದನ್ ಕುಟುಂಬವೇ ಅಗ್ನಿ ಅವಘಡದಲ್ಲಿ ದುರ್ಮರಣಕ್ಕೀಡಾಗಿರೋದು. Nagarathpete ಅಗ್ನಿ ದುರಂತ ಸ್ಥಳಕ್ಕೆ ಜಮೀರ್ ಭೇಟಿಯನ್ನ ನೀಡಿದ್ದಾರೆ. ಈ ಪ್ರದೇಶದಲ್ಲಿ ಕೆಲ ಸುರಕ್ಷತಾ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಅಧಿಕಾರಿಗಳೊಟ್ಟಿಗೆ ಚರ್ಚಿಸ್ತೇನೆ ಅಂತ ಜಮೀರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮೃತರ ಕುಟುಂಬಕ್ಕೆ ಜಮೀರ್ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸುರಕ್ಷತಾ ಕ್ರಮಗಳನ್ನ ಈ ಪ್ರದೇಶದಲ್ಲಿ ಕೈಗೊಳ್ಳಬೇಕಾಗಿದೆ, ಇದರ ಬಗ್ಗೆ ನಾವು ಕ್ರಮ ತಗೋತೀವಿ ಅಂತ ಅವ್ರು ಹೇಳಿದ್ರು. ಜೊತೆಗೆ ಮನೆ ಲಾಕ್ ಮಾಡಿದ್ದ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. ಬೆಂಕಿ ಕಾಣಿಸ್ಕೊಂಡ ಮೇಲೆ ಆಚೆ ಬರಬೇಕು ಅಂತಂದ್ರೆ ಆಗ್ಲಿಲ್ಲ. ಕಾರಣ ಮನೆ ಲಾಕ್ ಆಗಿತ್ತು, ಬೀಗ ಹಾಕಿದ್ರು.
ಏನಕ್ಕಂದ್ರೆ ಅವ್ರು ಆಚೆ ಬರಕ್ ಸಾಧ್ಯ ಆಗ್ತಾ ಇಲ್ಲ, ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ರು ಯಾರು ಮದನ್ ಅವರು. ಆ ಹಿನ್ನೆಲೆಯಲ್ಲಿ ಇದುವರೆಗೂ ಸಿಗ್ಲ. ಈಗ ಸದ್ಯಕ್ಕೆ ಕಂಟ್ರೋಲ್ ಆಗಿ ಕಂಟ್ರೋಲ್ ಇದೆ, ಮೇಲೆ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲಾ ರೂಮಲ್ಲಿ ಹೋಗಕ್ ಸಾಧ್ಯ ಇದೆ ಆಗ್ತದೆ ಅಂತ ಹೇಳ್ತಾರೆ. ನೋಡುವ, ಘಟನೆ ಆಗ್ಬಾರ್ದಾಗಿತ್ತು, ಘಟನೆ ಆಗಿದೆ. ಆ ಸರ್ಕಾರ ವತಿಯಿಂದ ಅದೇನ್ ಪರಿಹಾರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿ ಏನೋ ಬೆಳಗ್ಗೆ ಘೋಷಣೆ ಮಾಡಿದಾರಲ್ಲೋ ಗೊತ್ತಿಲ್ಲ, ಅದಂತೂ ಸರ್ಕಾರ ವತಿಯಿಂದ ಕೊಡ್ತಾರೆ. ಆ ಕುಟುಂಬಕ್ಕೆ ಯಾರು ಮದನ್ ಕುಟುಂಬ ಬಹಳ ಬಡತನ ಅಂತ ಇಲ್ಲಿ ಲೋಕಲ್ ಅವ್ರು ಹೇಳ್ತಾ ಇದ್ರು. ಅವರು ಮತ್ತೆ ಸುರೇಶು ಅಷ್ಟೇ, ಅವನು ಬರ ಬರ್ತಾರ ಅಂತ. ಆ ತರ ನೋಡ್ಬಿಟ್ಟು ನನ್ನ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಐದೈದು ಲಕ್ಷ ಕೊಡ್ಬೇಕಂತ ನಾನು ತೀರ್ಮಾನ ಮಾಡಿದೆ. ಏನಕ್ಕಂದ್ರೆ ಅವ್ರು
ಮನೆ ಲಾಕ್ ಆಗಿದ್ದರಿಂದಲೇ ಮಹಾ ಪ್ರಮಾದ. ಬೆಂಕಿ ಕಾಣಿಸಿಕೊಂಡ ಬಳಿಕ ಹೊರಬರಲಾಗದೆ ಸಂಕಷ್ಟ ಎದುರಿಸುವಂತಹ ಪರಿಸ್ಥಿತಿ ಬಂದಿದೆ. ಮದನ್ ಕುಟುಂಬವೇ ಅಗ್ನಿ ಅವಘಡದಲ್ಲಿ ದುರ್ಮರಣಕ್ಕೀಡಾಗಿರೋದು. Nagarathpete ಅಗ್ನಿ ದುರಂತ ಸ್ಥಳಕ್ಕೆ ಜಮೀರ್ ಭೇಟಿಯನ್ನ ನೀಡಿದ್ದಾರೆ. ಈ ಪ್ರದೇಶದಲ್ಲಿ ಕೆಲ ಸುರಕ್ಷತಾ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಅಧಿಕಾರಿಗಳೊಟ್ಟಿಗೆ ಚರ್ಚಿಸ್ತೇನೆ ಅಂತ ಜಮೀರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮೃತರ ಕುಟುಂಬಕ್ಕೆ ಜಮೀರ್ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸುರಕ್ಷತಾ ಕ್ರಮಗಳನ್ನ ಈ ಪ್ರದೇಶದಲ್ಲಿ ಕೈಗೊಳ್ಳಬೇಕಾಗಿದೆ, ಇದರ ಬಗ್ಗೆ ನಾವು ಕ್ರಮ ತಗೋತೀವಿ ಅಂತ ಅವ್ರು ಹೇಳಿದ್ರು. ಜೊತೆಗೆ ಮನೆ ಲಾಕ್ ಮಾಡಿದ್ದ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. ಬೆಂಕಿ ಕಾಣಿಸ್ಕೊಂಡ ಮೇಲೆ ಆಚೆ ಬರಬೇಕು ಅಂತಂದ್ರೆ ಆಗ್ಲಿಲ್ಲ. ಕಾರಣ ಮನೆ ಲಾಕ್ ಆಗಿತ್ತು, ಬೀಗ ಹಾಕಿದ್ರು.
ಏನಕ್ಕಂದ್ರೆ ಅವ್ರು ಆಚೆ ಬರಕ್ ಸಾಧ್ಯ ಆಗ್ತಾ ಇಲ್ಲ, ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ರು ಯಾರು ಮದನ್ ಅವರು. ಆ ಹಿನ್ನೆಲೆಯಲ್ಲಿ ಇದುವರೆಗೂ ಸಿಗ್ಲ. ಈಗ ಸದ್ಯಕ್ಕೆ ಕಂಟ್ರೋಲ್ ಆಗಿ ಕಂಟ್ರೋಲ್ ಇದೆ, ಮೇಲೆ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲಾ ರೂಮಲ್ಲಿ ಹೋಗಕ್ ಸಾಧ್ಯ ಇದೆ ಆಗ್ತದೆ ಅಂತ ಹೇಳ್ತಾರೆ. ನೋಡುವ, ಘಟನೆ ಆಗ್ಬಾರ್ದಾಗಿತ್ತು, ಘಟನೆ ಆಗಿದೆ. ಆ ಸರ್ಕಾರ ವತಿಯಿಂದ ಅದೇನ್ ಪರಿಹಾರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿ ಏನೋ ಬೆಳಗ್ಗೆ ಘೋಷಣೆ ಮಾಡಿದಾರಲ್ಲೋ ಗೊತ್ತಿಲ್ಲ, ಅದಂತೂ ಸರ್ಕಾರ ವತಿಯಿಂದ ಕೊಡ್ತಾರೆ. ಆ ಕುಟುಂಬಕ್ಕೆ ಯಾರು ಮದನ್ ಕುಟುಂಬ ಬಹಳ ಬಡತನ ಅಂತ ಇಲ್ಲಿ ಲೋಕಲ್ ಅವ್ರು ಹೇಳ್ತಾ ಇದ್ರು. ಅವರು ಮತ್ತೆ ಸುರೇಶು ಅಷ್ಟೇ, ಅವನು ಬರ ಬರ್ತಾರ ಅಂತ. ಆ ತರ ನೋಡ್ಬಿಟ್ಟು ನನ್ನ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಐದೈದು ಲಕ್ಷ ಕೊಡ್ಬೇಕಂತ ನಾನು ತೀರ್ಮಾನ ಮಾಡಿದೆ. ಏನಕ್ಕಂದ್ರೆ ಅವ್ರು
ಮನೆ ಲಾಕ್ ಆಗಿದ್ದರಿಂದಲೇ ಮಹಾ ಪ್ರಮಾದ. ಬೆಂಕಿ ಕಾಣಿಸಿಕೊಂಡ ಬಳಿಕ ಹೊರಬರಲಾಗದೆ ಸಂಕಷ್ಟ ಎದುರಿಸುವಂತಹ ಪರಿಸ್ಥಿತಿ ಬಂದಿದೆ. ಮದನ್ ಕುಟುಂಬವೇ ಅಗ್ನಿ ಅವಘಡದಲ್ಲಿ ದುರ್ಮರಣಕ್ಕೀಡಾಗಿರೋದು. Nagarathpete ಅಗ್ನಿ ದುರಂತ ಸ್ಥಳಕ್ಕೆ ಜಮೀರ್ ಭೇಟಿಯನ್ನ ನೀಡಿದ್ದಾರೆ. ಈ ಪ್ರದೇಶದಲ್ಲಿ ಕೆಲ ಸುರಕ್ಷತಾ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಅಧಿಕಾರಿಗಳೊಟ್ಟಿಗೆ ಚರ್ಚಿಸ್ತೇನೆ ಅಂತ ಜಮೀರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮೃತರ ಕುಟುಂಬಕ್ಕೆ ಜಮೀರ್ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸುರಕ್ಷತಾ ಕ್ರಮಗಳನ್ನ ಈ ಪ್ರದೇಶದಲ್ಲಿ ಕೈಗೊಳ್ಳಬೇಕಾಗಿದೆ, ಇದರ ಬಗ್ಗೆ ನಾವು ಕ್ರಮ ತಗೋತೀವಿ ಅಂತ ಅವ್ರು ಹೇಳಿದ್ರು. ಜೊತೆಗೆ ಮನೆ ಲಾಕ್ ಮಾಡಿದ್ದೆ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. ಬೆಂಕಿ ಕಾಣಿಸ್ಕೊಂಡ ಮೇಲೆ ಆಚೆ ಬರಬೇಕು ಅಂತಂದ್ರೆ ಆಗ್ಲಿಲ್ಲ. ಕಾರಣ ಮನೆ ಲಾಕ್ ಆಗಿತ್ತು, ಬೀಗ ಹಾಕಿದ್ರು.
ಏನಕ್ಕಂದ್ರೆ ಅವ್ರು ಆಚೆ ಬರಕ್ ಸಾಧ್ಯ ಆಗ್ತಾ ಇಲ್ಲ, ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ರು ಯಾರು ಮದನ್ ಅವರು. ಆ ಹಿನ್ನೆಲೆಯಲ್ಲಿ ಇದುವರೆಗೂ ಸಿಗ್ಲ. ಈಗ ಸದ್ಯಕ್ಕೆ ಕಂಟ್ರೋಲ್ ಆಗಿ ಕಂಟ್ರೋಲ್ ಇದೆ, ಮೇಲೆ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲಾ ರೂಮಲ್ಲಿ ಹೋಗಕ್ ಸಾಧ್ಯ ಇದೆ ಆಗ್ತದೆ ಅಂತ ಹೇಳ್ತಾರೆ. ನೋಡುವ, ಘಟನೆ ಆಗ್ಬಾರ್ದಾಗಿತ್ತು, ಘಟನೆ ಆಗಿದೆ. ಆ ಸರ್ಕಾರ ವತಿಯಿಂದ ಅದೇನ್ ಪರಿಹಾರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿ ಏನೋ ಬೆಳಗ್ಗೆ ಘೋಷಣೆ ಮಾಡಿದಾರಲ್ಲೋ ಗೊತ್ತಿಲ್ಲ, ಅದಂತೂ ಸರ್ಕಾರ ವತಿಯಿಂದ ಕೊಡ್ತಾರೆ. ಆ ಕುಟುಂಬಕ್ಕೆ ಯಾರು ಮದನ್ ಕುಟುಂಬ ಬಹಳ ಬಡತನ ಅಂತ ಇಲ್ಲಿ ಲೋಕಲ್ ಅವ್ರು ಹೇಳ್ತಾ ಇದ್ರು. ಅವರು ಮತ್ತೆ ಸುರೇಶು ಅಷ್ಟೇ, ಅವನು ಬಹಳ ಬಡತನ ಅಂತ. ಆ ತರ ನೋಡ್ಬಿಟ್ಟು ನನ್ನ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಐದೈದು ಲಕ್ಷ ಕೊಡ್ಬೇಕಂತ ನಾನು ತೀರ್ಮಾನ ಮಾಡಿದೆ. ಏನಕ್ಕಂದ್ರೆ ಅವ್ರು
ಮನೆ ಲಾಕ್ ಆಗಿದ್ದರಿಂದಲೇ ಮಹಾ ಪ್ರಮಾದ. ಬೆಂಕಿ ಕಾಣಿಸಿಕೊಂಡ ಬಳಿಕ ಹೊರಬರಲಾಗದೆ ಸಂಕಷ್ಟ ಎದುರಿಸುವಂತಹ ಪರಿಸ್ಥಿತಿ ಬಂದಿದೆ. ಮದನ್ ಕುಟುಂಬವೇ ಅಗ್ನಿ ಅವಘಡದಲ್ಲಿ ದುರ್ಮರಣಕ್ಕೀಡಾಗಿರೋದು. Nagarathpete ಅಗ್ನಿ ದುರಂತ ಸ್ಥಳಕ್ಕೆ ಜಮೀರ್ ಭೇಟಿಯನ್ನ ನೀಡಿದ್ದಾರೆ. ಈ ಪ್ರದೇಶದಲ್ಲಿ ಕೆಲ ಸುರಕ್ಷತಾ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಅಧಿಕಾರಿಗಳೊಟ್ಟಿಗೆ ಚರ್ಚಿಸ್ತೇನೆ ಅಂತ ಜಮೀರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮೃತರ ಕುಟುಂಬಕ್ಕೆ ಜಮೀರ್ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸುರಕ್ಷತಾ ಕ್ರಮಗಳನ್ನ ಈ ಪ್ರದೇಶದಲ್ಲಿ ಕೈಗೊಳ್ಳಬೇಕಾಗಿದೆ, ಇದರ ಬಗ್ಗೆ ನಾವು ಕ್ರಮ ತಗೋತೀವಿ ಅಂತ ಅವ್ರು ಹೇಳಿದ್ರು. ಜೊತೆಗೆ ಮನೆ ಲಾಕ್ ಮಾಡಿದ್ದೆ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. ಬೆಂಕಿ ಕಾಣಿಸ್ಕೊಂಡ ಮೇಲೆ ಆಚೆ ಬರಬೇಕು ಅಂತಂದ್ರೆ ಆಗ್ಲಿಲ್ಲ. ಕಾರಣ ಮನೆ ಲಾಕ್ ಆಗಿತ್ತು, ಬೀಗ ಹಾಕಿದ್ರು.
ಏನಕ್ಕಂದ್ರೆ ಅವ್ರು ಆಚೆ ಬರಕ್ ಸಾಧ್ಯ ಆಗ್ತಾ ಇಲ್ಲ, ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ರು ಯಾರು ಮದನ್ ಅವರು. ಆ ಹಿನ್ನೆಲೆಯಲ್ಲಿ ಇದುವರೆಗೂ ಸಿಗ್ಲ. ಈಗ ಸದ್ಯಕ್ಕೆ ಕಂಟ್ರೋಲ್ ಆಗಿ ಕಂಟ್ರೋಲ್ ಇದೆ, ಮೇಲೆ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲಾ ರೂಮಲ್ಲಿ ಹೋಗಕ್ ಸಾಧ್ಯ ಇದೆ ಆಗ್ತದೆ ಅಂತ ಹೇಳ್ತಾರೆ. ನೋಡುವ, ಘಟನೆ ಆಗ್ಬಾರ್ದಾಗಿತ್ತು, ಘಟನೆ ಆಗಿದೆ. ಆ ಸರ್ಕಾರ ವತಿಯಿಂದ ಅದೇನ್ ಪರಿಹಾರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿ ಏನೋ ಬೆಳಗ್ಗೆ ಘೋಷಣೆ ಮಾಡಿದಾರಲ್ಲೋ ಗೊತ್ತಿಲ್ಲ, ಅದಂತೂ ಸರ್ಕಾರ ವತಿಯಿಂದ ಕೊಡ್ತಾರೆ. ಆ ಕುಟುಂಬಕ್ಕೆ ಯಾರು ಮದನ್ ಕುಟುಂಬ ಬಹಳ ಬಡತನ ಅಂತ ಇಲ್ಲಿ ಲೋಕಲ್ ಅವ್ರು ಹೇಳ್ತಾ ಇದ್ರು. ಅವರು ಮತ್ತೆ ಸುರೇಶು ಅಷ್ಟೇ, ಅವನು ಬಹಳ ಬಡತನ ಅಂತ. ಆ ತರ ನೋಡ್ಬಿಟ್ಟು ನನ್ನ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಐದೈದು ಲಕ್ಷ ಕೊಡ್ಬೇಕಂತ ನಾನು ತೀರ್ಮಾನ ಮಾಡಿದೆ. ಏನಕ್ಕಂದ್ರೆ ಅವ್ರು.